Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ನಿಮಗೆ ಬೇಕಾಗಿರೋ ಟಿಪ್ಸ್ನ ಹೇಳೋಕೆ ರೆಡಿ. ನೀವು ರೆಡಿನಾ? ಓಕೆ, ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ಟಿಪ್ಸ್ ಯಾವುದೆಲ್ಲ ಅಂತ ನೋಡೋಣ. ಊಟಕ್ಕೆ ಸಾಂಬಾರ್ ಅಥವಾ ಪಲ್ಯ ಮಾಡುವಾಗ ಉಪ್ಪು ಹೆಚ್ಚಾಗುವುದು ಯಾವಾಗಲೂ ಇದ್ದೇ ಇದೆ. ಹಾಗೆ ಆದಾಗ ಒಂದು ಆಲೂಗಡ್ಡೆಯನ್ನು ಎರಡು ಭಾಗವಾಗಿ ಕತ್ತರಿಸಿ ಸಾಂಬಾರ್ಗೆ ಹಾಕಿ, ಅದು ಉಪ್ಪಿನ ಅಂಶವನ್ನು ಹೀರಿಕೊಳ್ಳುತ್ತದೆ. ಹಲಸಿನ ಹಣ್ಣು ಎಂದರೆ ಎಲ್ಲರಿಗೂ ಫೇವ್ರೆಟ್. ಆದರೆ ಅದನ್ನು ಬಿಡಿಸುವುದು ಎಂದರೆ ಎಲ್ಲರಿಗೂ ಕಷ್ಟ, ಏಕೆಂದರೆ ಅದರ ಅಂಟು ಕೈಗೆ ತಾಗುತ್ತೆ ಅಂತ. ಸೊ ಹಲಸಿನ ಹಣ್ಣನ್ನು ಕತ್ತರಿಸುವ ಮುನ್ನ ಕೈಗೆ ತೆಂಗಿನೆಣ್ಣೆಯನ್ನು ಹಚ್ಚಿ, ಇದರಿಂದ ಹಲಸಿನ ಮೇಣದಿಂದ ಎಸ್ಕೇಪ್ ಆಗಬಹುದು. ಚಳಿಗಾಲ ಅಥವಾ ಮಳೆಗಾಲದಲ್ಲಿ ಉಪ್ಪಿನ ಡಬ್ಬಿಯ ಒಳಗೆ ಮಾಯಿಶ್ಚರ್ ಬರುತ್ತದೆ. ಇದರಿಂದ ಉಪ್ಪೆಲ್ಲ ಹಾಳಾಗುತ್ತದೆ. ಅದಕ್ಕಾಗಿ ಉಪ್ಪಿನ ಡಬ್ಬಿಯ ಕೆಳಭಾಗದಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ನಂತರ ಉಪ್ಪನ್ನು ಹಾಕುವುದರಿಂದ ಎಷ್ಟೇ ಸಮಯದ ತನಕ ಉಪ್ಪಿನಲ್ಲಿ ಮಾಯಿಶ್ಚರ್ ಬರುವುದಿಲ್ಲ. ನಾವು ಅಕ್ಕಿಯನ್ನು ಒಮ್ಮೆ ತಂದರೆ ಅದನ್ನು ತುಂಬ ಟೈಮ್ ತನಕ ಇಡ್ತೇವೆ, ಬಟ್ ಅದರಲ್ಲಿ ಹುಳುಗಳಂತೂ ಬಂದೇ ಬರ್ತವೆ. ಆ ಅಕ್ಕಿಯನ್ನು ದೀರ್ಘಕಾಲದವರೆಗೆ ಹುಳುಗಳಿಂದ ಕಾಪಾಡಿಕೊಳ್ಳಲು ಅಕ್ಕಿಯ ಡಬ್ಬಿ ಅಥವಾ ಗೋಣಿಯಲ್ಲಿ ಲವಂಗವನ್ನು ಹಾಕಿಡಬೇಕು. ಅಡುಗೆ ಮಾಡುವಾಗ ಟಿವಿ ಅಥವಾ ಮೊಬೈಲ್ ನೋಡುವ ಅಭ್ಯಾಸ ಉಂಟಾ? ಹಾಗಾದರೆ ಪಾತ್ರೆ ತಳ ಹಿಡಿದು ಕಪ್ಪಾಗಿ ಹೋಗುವುದಂತೂ ಕಾಮನ್. ಹೀಗೆ ಆದಾಗ ಅದೇ ಪಾತ್ರೆಗೆ ಬೇಕಿಂಗ್ ಸೋಡಾ ಹಾಕಿ ನೀರನ್ನು ಹಾಕಿ ಸರಿಯಾಗಿ ಕುದಿಸಿ, ನಂತರ ಸ್ಕ್ರಬ್ಬರ್ನ ಸಹಾಯದಿಂದ ಉಜ್ಜಿದರೆ ಕಲೆಯೆಲ್ಲ ಮಾಯ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.